ಇಮ್ಮಡಿ ಪುಲಕೇಶಿ ಬಾದಾಮಿ ಚಾಳುಕ್ಯರ ಪ್ರಮುಖ ದೊರೆಯಾದ ಇವನು ತನ್ನ ಚಿಕ್ಕಪ್ಪನಾದ ಮಂಗಳೇಶನನ್ನು ಸೋಲಿಸಿ ಸಿಂಹಾಸನ ಏರುತ್ತಾನೆ. ನಂತರ ಉತ್ತರದ ಹರ್ಷವರ್ಧನನನ್ನು ಸೋಲಿಸಿ ಮತ್ತು ದಕ್ಷಿಣದ ಪಲ್ಲವರೊಂದಿಗೆ ಯುದ್ಧ ಮಾಡಿ ಆತನನ್ನು ಸೋಲಿಸುತ್ತಾನೆ. ಇವನು ಪುಲಕೇಶಿಯು ಬಾದಾಮಿ, ಐಹೊಳೆ ಮತ್ತು ಪಟ್ಟದಕಲ್ಲು ಮುಂತಾದ ದೇವಾಲಯಗಳನ್ನು ನಿರ್ಮಿಸುತ್ತಾನೆ. ಇವನು ನಿರ್ಮಿ ನಿರ್ಮಿಸಿರುವ ಇತಿಹಾಸವು ಈಗ ಈಗಲೂ ಹಲವಾರು ಶಾಸನಗಳು ತಿಳಿಸುತ್ತವೆ. ತನ್ನ ಸಾಮ್ರಾಜ್ಯ ವಿಸ್ತರಣೆಗೋಸ್ಕರ ಗಂಗರು ಮತ್ತು ಮೌರ್ಯರ ಜೊತೆ ಯುದ್ಧ ಸಾರುತ್ತಾನೆ. ಗಂಗರು ಮತ್ತು ಮೌರ್ಯರನ್ನು ಸೋಲಿಸಿ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸುತ್ತಾನೆ ಮತ್ತು ತನ್ನ ಸಾಮ್ರಾಜ್ಯವನ್ನು ಉತ್ತರದ ಭಾರತದವರೆಗೂ ವಿಸ್ತರಿಸಲು ಹರ್ಷವರ್ಧನನ ಮೇಲೆ ಯುದ್ಧ ಸಾರುತ್ತಾನೆ. ಭಾರತದ ಪ್ರಬಲ ದೊರೆಯಾದ ಹರ್ಷವರ್ಧನನನ್ನು ನರ್ಮದಾ ನದಿಯ ಬಳಿ ಸೋಲಿಸುತ್ತಾನೆ. ತನ್ನ ಸಾಮ್ರಾಜ್ಯವನ್ನು ಉತ್ತರ ಭಾರತದವರೆಗೂ ಹಬ್ಬಿಸುತ್ತಾನೆ. ನಂತರ ಪಲ್ಲವರ ಮೇಲೆ ಯುದ್ಧ ಸಾರುತ್ತಾನೆ. ದಕ್ಷಿಣ ಪಲ್ಲವರ ವಿರುದ್ಧ ಹೋರಾಡಿ ಅಂತ ಅಂತಿಮವಾಗಿ ನರಸಿಂಹ ರವರ ಜೊತೆ ಸೋ ನರಸಿಂಹರನ್ನು ಸೋಲಿಸಿ ನಂತರ ಪಲ್ಲವರನ್ನು ಸೋಲಿಸಿ ದಕ್ಷಿಣವರೆಗೂ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸುತ್ತಾನೆ. ಮತ್ತು ಧಾರ್ಮಿಕ ಕ್ಷೇತ್ರಗಳಲ್ಲಿ ಬ ಇಮ್ಮಡಿ ಪುಲಕೇಶಿಯು ಹಲವಾರು ಕೊಡುಗೆಗಳನ್ನು ಕೊಟ್ಟಿದ್ದಾನೆ. ಜೈನ ಮತ್ತು ಬೌದ್ಧ ಧರ್ಮಗಳನ್ನು ಗೌರವಿಸುತ್ತಾನೆ.